ಈಗ ಒಂದು ನಾನು ಕೂಡ ಫುಡ್ ಮಿನಿಸ್ಟರ್ ಆಗಿದ್ದೆ, ದಿನೇಶ್ ಫುಡ್ ಮಿನಿಸ್ಟರ್ ಆಗಿದ್ದು. ಒನ್ ಥಿಂಗ್ ಅಲ್ಲ, ಆಯ್ತು, ಅದು ಆಗಿದ್ರಲ್ಲ, ಒಂದು ನಾವು ಅರ್ಥ ಮಾಡಿಕೊಳ್ಬೇಕು ಅಂದರೆ ಜನರಲಿ ಫುಡ್ ಕಾರ್ಪೊರೇಷನ್ ಇಂಡಿಯಾವನ್ನು ಸ್ಥಾಪನೆ ಮಾಡುವಾಗ ಅದಕ್ಕೆ ಇಂಡಿಪೆಂಡೆಂಟ್ ಅಥಾರಿಟಿ ಕೊಟ್ಟಿದ್ದಾರೆ. No one will interfere in the ಇದಂತೇಳಿ ಯಾರು ಎಲ್ಲಿಯೂ ಕೂಡ ಇಲ್ಲ. ಇದಕ್ಕೆ ಅದೇ it's an authority.
ಮತ್ತೆ ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
ಆಯ್ತು, it is see Food Corporation India is an corporation.
ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ? ಮತ್ ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
I am telling, ಆಯ್ತು, ನೀವು ಎನ್ಕ್ವೈರಿ ಮಾಡಿ, ನೀವು ಎನ್ಕ್ವೈರಿ ಮಾಡಿ.
ಕಾರ್ಪೊರೇಷನ್ ಕೇಂದ್ರ ಸರ್ಕಾರಕ್ಕೆ ಯಾಕೆ?
ನಾನು ನೀವು ಬೇರೆ ಎನ್ಕ್ವೈರಿ
ಅರವಿಂದ್
ಕೊಟ್ಟೆ ಅಂತ ಹೇಳಿದ್ಮೇಲೆ ಸ್ಟಾಪ್
ಮಾಡಿ,
ಅರವಿಂದ್ ಕೂತ್ಕೊಳ್ರಿ.
ಮಾಡಿದಲ್ರಿ. ಕೊಟ್ಟೆ ಅಂತ ಹೇಳಿದ್ಮೇಲೆ ಸ್ಟಾಪ್ ಮಾಡಿದ್ದಾರೆ.
ನೀವು ಎನ್ಕ್ವೈರಿ ಮಾಡಿ ಬೇರೆ.
ಆಗಿದ್ರೆ
ಕೊಟ್ಟೆ ಅಂತ ಹೇಳಿದ್ಮೇಲೆ
ಅದಕ್ಕೆ ಯಾರು ಇಂಟರ್ಫಿಯರ್
ಅವ್ರ ಅಧಿಕಾರ
ನೀವ್ ಯಾಕೆ ಅದನ್ನ ಓನ್
ಆಗಬಾರ್ದು ಇದೆ.
ನಾನು ಚೇಂಜ್ ಮಾಡಿದ್ದೀನಲ್ರಿ.
ಮಾಡ್ಕೊಳ್ತೀರಿ ಸರ್?
ಇಲ್ಲದೆ ಹೋದ್ರೆ
ನಿಮ್ ತಪ್ಪಾಗಿಲ್ವ ಅಲ್ಲಿ?
ಸ್ಪೀಕರ್ ಅವ್ರು ನೀವ್ ಯಾಕೆ ಓನ್ ಮಾಡ್ಕೊಳ್ತೀರಿ?
ಆಯ್ತಪ್ಪ, ಕೂತ್ಕೊಳ್ಳಿ, ಗೊತ್ತಿಲ್ಲ ಮಾತಾಡಬೇಡ, ಗೊತ್ತನ್ಸಿ ಮಾತ್ರ ಮಾತಾಡು, ಅದು ಎನ್ಕ್ವೈರಿ ಮಾಡಿ.
ಕೂತ್ಗಳಪ್ಪ. ಏ, ನಾನು ಈಲ್ಡಾಗಿಲ್ಲ, ಕೂತ್ಕೊಳ್ರಿ.
ಅಲ್ಲಿ ಆಯ್ತು, ಗೌರವ ಕೊಟ್ಟೆ ಮಾತಾಡುದು. ಈಗ ಕೂತ್ಕೊಳ್ಳಿ, ಈಗ ಅಲ್ಲಿ ಕೂತ್ಕೊಳ್ಳಿ. ಆಯ್ತಪ್ಪ, ಗೊತ್ತಿದೆ ನಿಂದೆಲ್ಲ ನಮ್ಗೆ ಹಣದ ಗೊತ್ತಿದೆ ಆಯ್ತು, ಕೂತ್ಕೊಂಬ ನೀನು.
ಮಾತಾಡೋದು ಕೂತ್ಕೊಳ್ರಿ. ಸಭಾಧ್ಯಕ್ಷರಿಗೆ ಯಾರು ಇದ್ ಮಾಡ್ತಾರೆ?
ಹುಚ್ಚ ಹುಚ್ಚ ನೀನು,
ಕೂತ್ಕೊಳ್ರಿ ಸುಮ್ನೆ.
ಏ ಹುಚ್ಚ ನೀನು, ಹುಚ್ಚ ಹುಚ್ಚ ಅವನು.
ಕೂತ್ಕೊಳ್ರಿ ಸುಮ್ನೆ.
ಆಯ್ತು,
ಸಭಾಧ್ಯಕ್ಷರು ಏನು ಮಾತಾಡೋದ ಅದೇ ರೀತಿಲಿ
ಏನ್ ಮಾತಾಡ್ತೀಯ ನೀನು ಸ್ಪೀಕರ್ಗೆ? ಏ ಹುಚ್ಚ ಹೊರಗಾಕ್ರಿ ಅವನ.
ಏ ಕೂತ್ಕೊಳ್ಳಿ. ಇಲ್ಲ, ನಾನು ಏಕೋಜನದಲ್ಲಿ ಮಾತಾಡೇ ಇಲ್ಲ ನಾನು.
ಏ ಹುಚ್ಚ ಇದ್ದಂಗಿದ್ದಾನೆ, ಹೊರಗಾಕ್ರಿ ಅವನ.
ಆಯ್ತಪ್ಪ ಅಲ್ಲಿ.
ಏ ಏನ್ ಮಾತಾಡ್ತೀಯ?
ಏ ಕೂತ್ಕೊಳ್ಳಿ ಎಲ್ಲ ಪ್ಲೀಸ್.
ಈಗ
ಏ ಹುಚ್ಚ ಇದ್ದಂಗಿದ್ದೀಯ, ಹೊರಗಾಕ ಅವನು.
ಏ
ಆಯ್ತು, ನೀವ್ಯಾಕೆ
ಏ ಹುಚ್ಚ ಇದ್ದಂಗಿದ್ದಾನೆ ಅವನು, ಹೊರಗಾಕ್ರಿ
ಏಕವಚನದಲ್ಲಿ ಏನ್ ಮಾತಾಡ್ತೀರಿ?
ಈಗ
ಅವನು. ಏನ್ ಮಾತಾಡ್ತಾನ ಅವನು? ದುರಂಕಾರ ಅವನು, ಭಾರಿ ಹಿಂದುತ್ವ ತೊಲೆ ನೀನು.
ಆಯ್ತು ಆಯ್ತು ಆಯ್ತು
ಏ ಅವನು ಹುಚ್ಚ ಇದ್ದಂಗಿದ್ದಾನೆ ರೇ, ಹೊರಗಾಕ್ರಿ ಅವನು.
ಆಯ್ತು. ಈಗ ಸುರೇಶ್, ನೀವು ಕೂತ್ಕೊಳ್ಳಿ ಈಗ.
ಏನ್ ಇವನ್ ಮಾತಾಡ್ತಾನೆ,
ಆಯ್ತು, ಕೂತ್ಕೊಳ್ಳಿ.
ಭಾರಿ ಹಿಂದುತ್ವದ ತೊಲೆ ಇವನು.
ಆಯ್ತು, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಏನ್ ಬೇಕಾದ್ರೆ ಮಾತಾಡ್ತಾನೆ.
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಆ ಮಕ್ಕಳ ಹತ್ರ ಜೈ ಶ್ರೀರಾಮ್ ಅನ್ಸ್ತಾನೆ, ನಾಚಿಕಾಗಲ್ಲ ಇವನಿಗೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸ್ವಾಮಿ,
ಅವರಿಗೆ ನೀವು
ಮಕ್ಕಳ ಹತ್ರ ಜೈ ಶ್ರೀರಾಮ್ ಅನ್ಸ್ತಾನೆ, ನಿನಗೆ ಮಾನ ಮರ್ಯಾದೆ ಇದೆಯಾ ನಿನಗೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ಏ ಅಣ್ಣ ಅಣ್ಣ ಅಣ್ಣ
ಏನ್ ಮಾತಾಡ್ತಾನೆ ಅವನು?
ಸುರೇಶ್,
ನರೇಂದ್ರ ಸ್ವಾಮಿ,
ಎಲ್ಲ ಕೂತ್ಕೊಳ್ಳಿ.
ಎಲ್ಲ ಕುಳ್ಳರಿಸಿ ಅಧ್ಯಕ್ಷರೇ.
ಸುರೇಶ್, ಆಯ್ತಾಯ್ತು, ಆಯ್ತು.
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ,
ಅಲ್ಲ, ಪೀಠಕ್ಕೆ ಗೌರವ ಕೊಡೋದ್ ಕಲ್ತ್ಕೋಬೇಕಲ್ಲ.
ಈಗ
ಸುರೇಶ್ ಅಣ್ಣ,
ಕೂತ್ಕೊಳ್ಳಿಪ್ಪ. ಆಯ್ತು, ಕೂತ್ಕೊಳ್ಳಿ. ನೀವು ಯಾಕೆ ಇದು ಮಾಡ್ತೀರಿ? ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ ಅಲ್ಲ
ಆಯ್ತು, ಕೂತ್ಕೊಳ್ಳಿ. ಮಾತಾಡಿ, ಮಾತಾಡಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಧ್ಯಕ್ಷರು ಪ್ರೀತಿಗೆ ಮಾತಾಡಿ ನೀವು.
ಅಲ್ಲ ಅಲ್ಲ, ನಿಮ್ಮದು ಮತ್ತು ವೇದವ್ಯಾಸ ಕಾಮತ್ರ ಸಂಬಂಧ ಗೊತ್ತಿದೆ, ನಿಮ್ದು ಸ್ಟೋರಿ ಬೇರೆ ಇರ್ಬೋದು, ಅಲ್ಲ ಇಲ್ಲೇ ಅಲ್ಲ ಅಂತ ಹೇಳಿರೋದು.
ಆವಪ್ಪ, ಕೂತ್ಕೊಳ್ಳಿ. ಯಾಕೆ ಆಯ್ತಲ್ಲ ಈಗ ಮತ್ತೆ ಕೂತ್ಕೊಳ್ಳೋದು ಯಾಕೆ ಚರ್ಚೆ ಮಾಡ್ತೀರಿ? ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ,
ಗುರುಗಂಟೆ, ಗುರುಗಂಟೆ ಕೂತ್ಕೊಳ್ಳಿ ನೀವು.
ಅಲ್ಲ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಡ್ರಿ, ಪೀಠಿಗೆಗೆ ಮರ್ಯಾದೆ
ಗುರುರಾಜ್,
ಅಶೋಕ್ ಸರ್, ಒಂದ್ ನಿಮಿಷ.
ಕೊಡೋದ್ ಕಲ್ಕೊಡ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಡ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಡ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಡ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಡ್ರಿ.
ಆಯ್ತು. ಈಗ ಗುರುರಾಜ್,
ಊರು ಆಡಳಿತ ಮಾಡಿ ಬಿಡ್ತಾರೆ ಇವರು.
ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ತ್ಕೊಳ್ರಿ.
ದಿನಕರ್ ನೀವೆಲ್ಲ ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಏನಿಲ್ಲ.
ಅಬ್ಬಾಯ್ ರಂಗನಾಥ್, ರಂಗನಾಥ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸನ್ಮಾನ್ಯ
ನೋಡಿ,
ಆಯ್ತಪ್ಪ, ನೀವು
ಅಧ್ಯಕ್ಷರೇ,
ಯಾರು ಯಾರು
ಕೂತ್ಕೊಳ್ಳಿ.
ಅಧ್ಯಕ್ಷರು ಪ್ರೀತಿಗೆ ಮಾತಾಡಿರಂತ ಮಾತು ಬೇಜಾರ್
ಬಸಂತಪ್ಪ, ಪ್ರಕಾಶ್,
ಡಾಕ್ಟ್ರೇ ಡಾಕ್ಟ್ರೇ
ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ.
ಪ್ರಕಾಶ್,
ಡಾಕ್ಟ್ರೇ, ಒಂದ್ ನಿಮಿಷ.
ವಿತ್ ವಿತ್ ಏ.
ರಂಗನಾಥ್,
ಅಧ್ಯಕ್ಷ ಮಾತಾಡೋದಂಗೆ. ಇದೆಲ್ಲ ನೀನು ಮಂಗಳೂರಾಗ ಇಟ್ಕೋ, ಇಲ್ಲಿ ಇಟ್ಕೋಬೇಡ. ಇಲ್ಲಿ
ನಮ್ಮ ಊರಿಗೆ ಬಂದಿಲ್ಲ ನೀನಪ್ಪ, ಇದು ನನಗೂ ಗೊತ್ತಿದೆ.
ಅಣ್ಣ, ಇವೆಲ್ಲ ಮಂಗಳೂರಾಗ ಇಟ್ಕೋ, ಇಲ್ಲಿ ಇಟ್ಕೋಬೇಡ ಇಲ್ಲೆಲ್ಲ.
ಬಸ ಕೂತ್ಕೊಳ್ಳಿ. ರಂಗನಾಥ್,
ಸನ್ಮಾನ್ಯ ಅಧ್ಯಕ್ಷರೇ,
ರವಿಶಂಕರ್ ಕೂತ್, ಆಯ್ತು, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ತಮಗೂ ಅವ್ರಿಗೂ ಇರೋ ಸ್ನೇಹ ಮತ್ತು ಅದೇ ಜಿಲ್ಲೆಯಿಂದ ಬಂದಿರೋದ್ರಿಂದ ತಾವು ಏಕವಚನದ ಉಪಯೋಗವನ್ನ ಮಾಡಿದಿರ ಅಲ್ಲ, ಒಂದೇ ನಿಮಿಷ, ಏಕವಚನ ಉಪಯೋಗ ಮಾಡಿದಿರ ನೀವು. ಅದನ್ನ ನಿಮ್ಮ ಚೇಂಬರ್ ಅಲ್ಲಿ ಅದು ಮಾಡಿದ್ರೆ ನಮ್ದೇನಿಲ್ಲ. ಇದು ಸದನ ಇರೋದ್ರಿಂದ ಅವರು ಒಬ್ಬ ಶಾಸಕರು, ಅದೃಷ್ಟ ಸ್ನೇಹ ನಮ್ಗಿದೆ, ಗೊತ್ತಿದೆ ನಿಮ್ಗೂ ಅವ್ರಿಗೂ ಬಹಳ ಚಂದ ಒಳ್ಳೆ ಸ್ನೇಹ ಇದೆ. ಆದ್ರೆ ಸದನ ನಡೆಯಬೇಕಾದ್ರೆ ಸದನದಲ್ಲಿ ಆ ತರ ಹೇಳಿದಾಗ ಅವ್ರಿಗೆ ಒಂದ್ ರೀತಿ ಅವಮಾನ. ಅದನ್ನ ಅವ್ರು ಬೇರೆ ಅರ್ಥ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಯಾರು ಕೂಡ ತಪ್ಪಾರ್ಥ
ದಯವಿಟ್ಟು ಅದರಿಂದ ಕಡತದಲ್ಲೇ ಅದನ್ನ ದಯವಿಟ್ಟು ತೆಗೆಸ್ಬಿಡಿ ಅಷ್ಟೇ.
ಅದನ್ನ ತೆಗಿಸ್ತೇನೆ. ಒಂದು, ಯಾರು ತಪ್ಪಾರ್ಥ ಮಾಡಿಕೊಳ್ಳೋದು ಬೇಡ. ಕೆಲವೊಮ್ಮೆ ಮಾತಾಡುವ ಕೆಲವು ಇರ್ತದಂತಲ್ಲ, ಅದನ್ನೇ
ಈಗ ಮಾನ್ಯ ಅಧ್ಯಕ್ಷರೇ, ಅನ್ಪಾರ್ಲಿಮೆಂಟರಿ ಪದ ಉಪಯೋಗಿಸಿದ್ರೆ ತೆಗೆದಾಕಿ, ನಂದೇನ್ ತಕರಾರಿಲ್ಲ.
ಇಲ್ಲ. ಆಯ್ತು, ಚರ್ಚೆ ಬೇಡ.
ಅವರು ಸ್ನೇಹದ ಕಾರಣಕ್ಕೆ ಇರ್ಬೋದು. ಏ ಕುತ್ಕೊಳ್ಳೋ ಗೊತ್ತು ಅಂತಂದ್ರು, ಅದು ಅವ್ರ ಮನ್ಸಿಗೆ ನೋವಾಗಿದೆ ಅಂತ ಹೇಳ್ತಿರೋದಷ್ಟೇ.
ಈಗ ನಾನು ಬಸವರಾಜನ್ಗೆ ಸಿಂಗುಲರ್ನಲ್ಲೇ ಮಾತಾಡಿಸ್ತೀನಿ,
ಅದ್ರಲ್ಲೇನಿದೆ?
ಆಯ್ತು,
ಅದ್ ಬ್ಯಾಡ್ ನೋವಾಗಿದ್ರೆ ತೆಗೆದಾಕಿ
ಹಾಗಂದ್ರೆ ಅಗೌರವ ಅಂತಲ ನನಗೆ?
ಈಗ
ಅಷ್ಟೇ.
ಅಶೋಕನಿಗೆ ಸಿಂಗುಲರ್ನಾಗೆ ಮಾತಾಡಿಸ್ತೀನಿ ನಾನು.
224 ಜನರಿಗೆ ಕೂಡ ನೋವಾಗದ ರೀತಿಯಲ್ಲಿ ಅವ್ರಿಗವ್ರಿಗೆ ಬೇಕಾದ ರೀತಿಯಲ್ಲಿ ಮಾತಾಡೋದ ಕಲೆಯನ್ನು ಕಲಿಸಿ ನೀವು.
ನಿಮ್ ಬಗ್ಗೆ ಅಗೌರವ ಅಂತಲ? I have got all the respect for you.
ಆಯ್ತು.